ಬೆಂಗಳೂರಿನ ಕುರುಡುಸೊಣ್ಣೇನಹಳ್ಳಿಯಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರ ಜಯಂತ್ಯೋತ್ಸವವನ್ನು ಡಾಕ್ಟರ್ ಸೂರಿ ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕಲ್ಯಾಣ ಸಿರಿ ಬಂಕ್ತೇಜಿ ಮತ್ತು ಗಜಸೇನೆಯ ಸಂಸ್ಥಾಪಕರಾದ ಗಜೇಂದ್ರ ಸೇರಿದಂತೆ ಅನೇಕ ದಲಿತಪರ ಸಂಘಟನೆಗಳ ಮುಖಂಡರು ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಅಂಬೇಡ್ಕರ್ ಜಯಂತ್ಯೋತ್ಸವಕ್ಕೆ ಚಾಲನೆ ನೀಡಿದರು. ಇನ್ನೂ ವಿಶೇಷವಾಗಿ ದಲಿತಪರ ಹೋರಾಟದಿಂದ ಬಂದಂತಹ ಶೀಗೆಹಳ್ಳಿ ಸುಂದರ್ಗೆ ಬಿಜೆಪಿಯಿಂದ ಮುಳಬಾಗಿಲು ಕ್ಷೇತ್ರಕ್ಕೆ ಟಿಕೆಟ್ ದೊರೆತಿದ್ದು, ಆರ್ಥಿಕವಾಗಿ ಹಿಂದುಳಿದಿರುವ ಅಭ್ಯರ್ಥಿಗೆ ಸಾರ್ವಜನಿಕರಿಂದ ದೇಣಿಗೆ ಸಂಗ್ರಹಿಸಿದರು. ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ಕಲ್ಯಾಣ ಸಿರಿ ಬಂಕ್ತೇಜಿ ಮತ್ತು ಎಸ್ಎಸ್ಡಿ ರಾಜ್ಯಾಧ್ಯಕ್ಷರಾದ ಚನ್ನಕೃಷ್ಣಪ್ಪ ತಮ್ಮ ಅಭಿಪ್ರಾಯ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಭೀಮಾಬಾಯಿ ಮಹಿಳಾ ಸಂಘದ ಮಹಿಳೆಯರು ಮತ್ತು ಅನೇಕ ದಲಿತ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ಈ ದೇಶ ಆಳುವೆವು ನಿನ್ನಾಣೆ, ಬಹುಜನ ನಾಯಕ ಜಯ ಭೀಮ ಅಮರಗೊಳಿಸಿ.
ಒಂದು ಮಹಾನ್ ಚೇತನ ನಮ್ಗೆ ಇವತ್ತು ಒಂದು ಪ್ರತಿಯೊಂದನ್ನು ನಮಗೆ ದೊರಕಿಸ್ಕೊಟ್ಟಂತ ಮಹಾನುಭಾವ. ಇವತ್ತು ನಮ್ಮೆಲ್ಲರ ಪುಣ್ಯ. ಇವತ್ತು ನಾವು ಅವರ ಒಂದು ಜನ್ಮದಿನನ ಇವತ್ತು ನಾವಿಲ್ಲಿ ಸೇರಿ ಎಲ್ಲರೂ ಆಯೋಜನೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಾವು ಕೃತಜ್ಞ ಪೂರ್ಣ. ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನು ನಾನು ಕೇಳ್ಕೊತೀನಿ.
ಅಣ್ಣ ತಮ್ಮಂದ್ರು ಅಕ್ಕ ತಂಗಿ ತರ ಕೈ ಜೋಡಿಸಿ ಅವ್ರಿಗೆ ನಾವೆಲ್ಲ ಇದೀವಿ ಅಂತ ಅವ್ರಿಗೆ ಮೂಡಿಸ್ಬೇಕು.
ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಎಲ್ಲದಕ್ಕೂ ಪ್ರಮುಖವಾಗಿರ್ತಕ್ಕಂಥ ಈ ದೇಶದಲ್ಲಿ ರಾಜಕೀಯ ಅಧಿಕಾರ. ಆ ರಾಜಕೀಯ ಅಧಿಕಾರ ಹಿಡಿಯುವ ನಿಟ್ಟಿನಲ್ಲಿ ನಮ್ಮ ಬಂಧು ಗೆಳೆಯ ಶೀಗೇಹಳ್ಳಿ ಸುಂದರ್ ಇವರನ್ನ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಈ ಮೂಲಕ ಸುಂದರ್ ಅವರಿಗೆ ಶುಭಾಶಯಗಳನ್ನ ಮತ್ತು ಅಭಿನಂದನೆಗಳನ್ನ ಕೋರ್ತೇನೆ. ಜೊತೆಗೆ ಆತ ಆರ್ಥಿಕವಾಗಿ ಅಂತ ಸದೃಢವಾಗಿಲ್ಲ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಆರ್ಥಿಕವಾಗಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ನಾವೆಲ್ಲರೂ ಸೇರಿ, ನನ್ನನ್ನು ಒಳಗೊಂಡಂತೆ ಎಲ್ಲರೂ ಸೇರಿ ಆರ್ಥಿಕವಾಗಿ ಆ ಒಂದು ಅಭ್ಯರ್ಥಿಗೆ ಸಹಾಯ ಮಾಡಿ ಜಯಶೀಲರನ್ನಾಗಿ ಮಾಡೋಣ ಅನ್ನಂತ ಕರೆಯನ್ನ ದಯಮಾಡಿ ಅಂತಂದ್ರೆ ನಾವೆಲ್ಲರೂ ಸೇರಿ ಆತನನ್ನ ಗೆಲ್ಸ್ಕೋಬೇಕು. ಅದಕ್ಕಾಗಿ ಮುಳಬಾಗಿಲಿನ ಜನತೆಯಲ್ಲಿ ಒಂದು ಮನವಿ ಮಾಡ್ಕೋತಾರೆ. ಇನ್ನು ಬಡ ಅಭ್ಯರ್ಥಿಯನ್ನ ಸೀಗೆಹಳ್ಳಿ ಸುಂದರ್ ಅಂತ ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿದ್ದಂಥವ್ರು, ದಲಿತ ಚಳುವಳಿಗಳಲ್ಲಿ ಸಕ್ರಿಯವಾಗಿದ್ದಂಥವ್ರು, ಜೊತೆಗೆ ಈ ಸೀಗೆಹಳ್ಳಿ ಪಂಚಾಯತ್ ಅಧ್ಯಕ್ಷರಾಗಿ ಅವರನ್ನ ಹೆಚ್ಚು ಮತಗಳಿಂದ ಜಯಶೀಲರನ್ನಾಗಿ ಮಾಡಿ ಕಳಿಸಿ ನಮ್ಮ ಪರವಾಗಿ ವಿಧಾನಸೌಧದಲ್ಲಿ ಧ್ವನಿ ಎತ್ತಂಗ ಆಗಬೇಕು ಅನ್ನಂತ ಆಸೆಯನ್ನ ವ್ಯಕ್ತಪಡಿಸಿ ಮುಳಬಾಗಿಲಿನ ಸಮಸ್ತ ಜನತೆ ಮತದಾರರು ಅವರಿಗೆ ಮತವನ್ನ ನೀಡಿ ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರಲ್ಲಿ ಬಂದಿದ್ರು. ಆ ಕ್ಯಾಂಡಿಡೇಟ್ ಅನ್ನ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ ಅಂತೇಳಿ ನಾನು ಬಹಿರಂಗವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊತೇನೆ.
ನಮ್ಮ ಶೀಗೆಹಳ್ಳಿ ಸುಂದರ್ ಅವರಿಗೆ ಇಲ್ಲಿಂದ ಪ್ರಾರಂಭ ಮಾಡಿದ್ದೀವಿ. ಇದು ಒಂದು ಅಭಿಯಾನ. ಇಲ್ಲಿ ಏನು ಸಹಾಯ ಸಿಗುತ್ತೋ, ನಾವು ವೋಟ್ ಪರ್ಚೇಸ್ ಮಾಡೋರಲ್ಲ.
ಕುರುಡು ಸೊನ್ನೆನಹಳ್ಳಿಯ ಗ್ರಾಮಸ್ಥರು ತುಂಬ ಹೃದಯವಂತಿಕೆಯಿಂದ ಅರ್ಥಪೂರ್ಣವಾಗಿ ಪರಮಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 132ನೇ ಜಯಂತಿಯನ್ನ ತುಂಬ ಸಂಭ್ರಮದಿಂದ ಉತ್ಸುಕತೆಯಿಂದ ಆಚರಣೆಯನ್ನು ಮಾಡಿದ್ದಾರೆ. ಇದರಲ್ಲಿ ಭಾಗಿಯಾಗಿ ನಾನು ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶುಭಾಶಯವನ್ನು ತಿಳಿಸ್ತಾ, ನಾಡಿನ ಸಮಸ್ತ ಜನತೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇನೆ. ಹಾಗೆ ಈ ಆಚರಣೆ ಅಂತಕ್ಕಂಥದ್ದು ಎಲ್ಲ ಕಡೆ ಸಾಮಾನ್ಯವಾಗಿ ಏಪ್ರಿಲ್ 14ರಂದು ಭಾರತದಾದ್ಯಂತ ನಡೀತಾನೇ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಅನುಸರಿಸ್ತಕ್ಕಂಥದ್ದು ಅಷ್ಟು ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಆಚರಣೆಯ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು, ಮಾನವೀಯ ತತ್ವದ ನಿಲುವುಗಳು ಏನಿತ್ತು ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮವಾದಂತಹ ಬದುಕನ್ನು ಕಟ್ಕೋಬೇಕು ಅಂತ ಹೇಳಿ ನಾನು ಈ ಮೂಲಕ ಬಯಸ್ತೇನೆ. ಹಾಗೆ ಭಗವಾನ್ ಬುದ್ಧರವರ ಮಾರ್ಗದಲ್ಲಿ ನಡೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಲುವನ್ನ ಅರ್ಥ ಮಾಡಿಕೊಂಡು ಮನುಷ್ಯರೆಲ್ಲ ಒಂದೇ ಅನ್ನುವಂತಹ ಮಾನವೀಯ ಸಂಕಲ್ಪದಿಂದ ಬದುಕುವುದನ್ನ ಕಲ್ತ್ಕೋಬೇಕಾಗಿದೆ. ಎಲ್ಲಾ ಧರ್ಮದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಮನುಷ್ಯರೇ, ಯಾವ ಧರ್ಮದಲ್ಲೂ ಪ್ರಾಣಿಗಳಿಲ್ಲ. ಎಲ್ಲಾ ಧರ್ಮದಲ್ಲಿ ಇರ್ತಕ್ಕಂಥವ್ರು ಮನುಷ್ಯರೇ ಆಗಿರೋದ್ರಿಂದ ನಮ್ಮಲ್ಲಿ ಮನುಷ್ಯತ್ವ ಇದೆ ಅಂತಕ್ಕಂಥದ್ದನ್ನ ನಾವು ಅರ್ಥಬೇಕಾಗಿದೆ. ಆ ಮನುಷ್ಯತ್ವ ಇಲ್ಲ ಅಂದ್ರೆ ನಾವು ಮನುಷ್ಯರಾಗಲ್ಲ. ಮನುಷ್ಯರಾಗ್ಬೇಕಾದ್ರೆ ನಮ್ಮಲ್ಲಿ ಮನುಷ್ಯತ್ವ ಬೇಕು. ಎಲ್ಲಾ ಧರ್ಮೀಯರು ಕೂಡ ಅಣ್ಣ ತಮ್ಮಂದ್ರಂತೆ ಇರುವಂತ ಸಹಿಷ್ಣುತಾ ಮನೋಭಾವವನ್ನು ನಾವು ಬೆಳೆಸ್ಕೋಬೇಕು. ಜಾತಿಯನ್ನ ನಾಶ ಮಾಡ್ತಕ್ಕಂತಹ ನೆಲೆಗಟ್ಟಿನಲ್ಲಿ ನಾವು ಮಾನವೀಯತೆಯನ್ನ ಬೆಳೆಸ್ತಾ ಹೋದ್ರೆ, ನಾವೆಲ್ಲರೂ ಕೂಡ ಮನುಷ್ಯರಾದ್ರೆ ಖಂಡಿತ ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ತುಂಬಾ ಸುಸಂಬದ್ಧವಾಗಿ ಮಾಡಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ತಾಯಂದಿರಿಗೂ, ಮಹಿಳಾ ಕಣ್ಮಣಿಗಳಿಗೂ ಹಾಗೂ ಈ ಕಾರ್ಯಕ್ರಮದ ಆಯೋಜಕರಿಗೂ ಹಾಗೂ ಈ ಊರಿನ ಸಮಸ್ತ ಜನಕ್ಕೂ ನಾನು ಹೃದಯಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯವನ್ನು ತಿಳಿಸ್ತೇನೆ. ಎಲ್ಲರಿಗೂ ಮಂಗಳವಾಗಲಿ. ಎಲ್ಲರೂ ಕೂಡ ಆರೋಗ್ಯವಂತರಾಗಿರಿ, ಆಯುಷ್ಮಂತರಾಗಿರಿ, ಜೊತೆಗೆ ಪ್ರಜ್ಞಾವಂತರಾಗಿರಿ. ಈ ಮೂರು ಪ್ರತಿಯೊಬ್ಬ ಮನುಷ್ಯನಿಗೂ ಮುಖ್ಯ. ಈ ಮೂರರಲ್ಲಿ ಒಂದು ಏರುಪೇರಾದ್ರೂ ಕೂಡ ನಾವು ಉಳಿಯೋದಿಲ್ಲ. ಆದ್ರಿಂದ ಈ ಭಾರತ ಭವ್ಯತೆ ದೇಶವಾಗಿ ಉಳಿಬೇಕಂದ್ರೆ ಪ್ರಜಾಪ್ರಭುತ್ವ ಯಾವಾಗಲೂ ಕೂಡ.